ಸರ್ ನಮಸ್ತೆ ಸರ್.
ನಮಸ್ಕಾರ, ಯಾವ ಊರಿಂದ?
ಸರ್ ನಾನು ಬ್ಯಾಂಗ್ಳೂರಿಂದನೇ ವಿದ್ಯಾರಣ್ಯಪುರದಿಂದ ಮಾತಾಡ್ತಾ ಇದ್ದೀನಿ.
ಹೇಳಿ ಮೇಡಮ್.
ಸರ್, ನಿನ್ನೆ ಮಗನಿಗೆ ಟ್ವೆಂಟಿ ಫೈವ್ ಇಯರ್ಸ್ ರಾಹುಲ್ ಅಂತ, ಅವನಿಗೆ ಇದೇ ಟೈಮಲ್ಲಿ ನಿನ್ನೆ ಈ ಟೈಮ್ಗೆ ಸಿಕ್ಕಾಪಟ್ಟೆ ಕಾಲು ಕೈಯೆಲ್ಲ ತಣ್ಣಗಾಗ್ಬಿಟ್ಟು ಒಂಥರ ಚಳಿ ಜ್ವರ ಥರ ಬಂದ್ಬಿಟ್ಟಿತ್ತು. ಆಮೇಲೆ ಕಾಲ್ಗೆಲ್ಲ ವಿಕ್ಸ್ ಹಚ್ಚಿ ರೇ ಮೂರು ರಗ್ಗು ಹೊತ್ತಿಸಿ ಟವಲ್ ಹೊತ್ತಿಸಿ ಇದು ಕ- ತಲೆಗೆಲ್ಲ ಬಟ್ಟೆ ಕಟ್ಟಿ ಎಲ್ಲ ಮಾಡಿದೆ. ನೈಟ್ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಡೋಲೋ ಎಲ್ಲ ಕೊಟ್ಟಿದ್ಮೇಲೆ ಅವನು ಸ್ವಲ್ಪ ಸ್ಟೇಬಲ್ ಆಗಿದ್ದಾನೆ. ಆಮೇಲೆ ರಾತ್ರಿ ಎರಡು ಇಡ್ಲಿ ತಿನ್ನಿಸಿ ಮಲಗಿಸಿದ್ದೆ. ಬೆಳಗ್ಗೆ ಎದ್ದು ಚೆನ್ನಾಗೇ ಎದ್ದಿದ್ದಾನೆ. ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಹೊತ್ತಾದ್ಮೇಲೆ ನನ್ಗೆ ವಾಶ್ರೂಮ್ಗೆ ಹೋಗಿ ಬಂದಿದ್ದಾನೆ. ನನ್ ಕಣ್ಣೆಲ್ಲಾನು ಎಲ್ಲೋಯಿಶ್ ಎಲ್ಲ ಏನ್ ನೋಡಿದ್ರು ಎಲ್ಲೋಯಿಶ್ ಕಾಣಿಸ್ತಾ ಇದೆ ಅಂತಂದ. ಸ್ವಲ್ಪ ಭಯ ಆಯ್ತು. ಆಮೇಲೆ ನನ್ಗೆ ವಾಮಿಟ್ ಬರ್ತಾ ಇದೆ ಮಮ್ಮಿ ಅಂತಂದ. ಸರಿ, ವಾಮಿಟ್ ಆದ್ರೆ ಪರವಾಗಿಲ್ಲ, ಇವಾಗ ಟಿಫಿನ್ ತಿನ್ನು ಅಂತ ಟಿಫಿನ್ ತಿನ್ನಿಸ್ದೆ. ವಾಮಿಟ್ ಆಮೇಲೆ ಸ್ವಲ್ಪ ಒಂದ್ ಒನ್ ಅಂಡ್ ಹಾಫ್ ಅವರ್ ಆದ್ಮೇಲೆ ವಾಮಿಟ್ ಮಾಡ್ದ. ಅದು ಏನಂತಂದ್ರೆ ಇಂಡೈಜೆಷನ್ ಆಗಿ ತಿಂದಿರೋದು ಈರುಳ್ಳಿ ಅದು ಇದು ಎಲ್ಲಾನೇ ಬಂದಿದೆ ಅಷ್ಟೇನೆ, ಒಂಥರ ಹುಳಿ ಸ್ಮೆಲ್ ಬಂದಿದೆ. ಅದಾದ್ಮೇಲೆ ಮಧ್ಯಾಹ್ನ ಮತ್ತೆ ಮಾಮೂಲಿಯಾಗಿ ಮಜ್ಜಿಗೆ ಅನ್ನ ಕೊಟ್ಟೆ, ತೆಲುಗೆ ಮಜ್ಜಿಗೆ ಮಾಡಿ ಮಜ್ಜಿಗೆ ಅನ್ನ ಮ- ಕೊಟ್ಟಿದ್ದೀನಿ. ಈಗ ಲೈಟ್ ಆಗಿ ಹೊಟ್ಟೆ ನೋವ್ತಾ ಇದೆ ಅಂತಾನೆ ಎಲೆಕ್ಟ್ರಾಲ್ ಮಧ್ಯ ಮಧ್ಯ ಕೊಡ್ತಾ ಇದ್ದೀನಿ ಸರ್. ಬಟ್ ಯಾಕೋ ಒಂಥರ ಭಯ ಆಗ್ತಾ ಇದೆ. ಅಗ್ಲಾಗ್ಲ ನೋಡಿದೀನಿ, ನಾಲ್ಗೆ ಏನಾದ್ರೂ ಎಲ್ಲೋಯಿಶ್ ಇದೆಯಾ, ಕಣ್ಣು ಎಲ್ಲೋಯಿಶ್ ಇದೆಯಾ, ನೈಲ್ಸ್ ಎಲ್ಲೋಯಿಶ್ ಇದೆಯಾ, ಜಾಂಡಿಸ್ ಏನಾದ್ರೂ ಆಗಿರ್ಬೋದಾ ಅಂತ. ಬಟ್ ಆತರ ಏನು ಕಾಣಿಸ್ತಾ ಇಲ್ಲ.
ಎಲ್ಲಾ ತಾಯಂದ್ರಿಗೆ ನಾನು ಹೇಳೋದೇನಂದ್ರೆ, ನಿಮ್ ಮಕ್ಕಳು ಒಂದ್ ವರ್ಷ ಇರ್ಬೋದು, ಮೂವತ್ತು ವರ್ಷ ಇರ್ಬೋದು, ಅವರ ಸಿಂಪ್ಟಮ್ಸ್ ನ ತುಂಬಾ ಸೂಕ್ಷ್ಮ ಗಮನಿಸ್ಬೇಕು ನೀವು. ನೋಡಿ, ನೀವು ಒಂದ್ ಹೇಳಿದ್ರಿ ನಿನ್ನೆ ಸಂಜೆ ಚಳಿ ಬಂತು ಅಂತ.
ಹ್ಮ್.
ಅದ್ರ ಅರ್ಥ ಸಂಜೆ ಐದು ಗಂಟೆಯಿಂದ ಆರು ಗಂಟೆ ತನಕ ನಿಮ್ಮ ಕಿಡ್ನಿ ಮೆರಿಡಿಯನ್ ಆಕ್ಟಿವ್ ಇರುತ್ತೆ ಬಾಡಿನಲ್ಲಿ.
ಹೌದು.
ಸೊ ಯಾರಿಗೆ ಸಂಜೆ ಆದ್ಮೇಲೆ ಕಫ ಆಗ್ತಾ ಇದೆ, ಸಂಜೆ ಆದ್ಮೇಲೆ ಕೆಮ್ಮ ಆಗ್ತಾ ಇದೆ, ಸಂಜೆ ಆದ್ಮೇಲೆ ಚಳಿ ಆಗ್ತಿದೆ, ಈ ತರ ಆಗ್ತಾ ಇದೆ ಅಂದ್ರೆ it's very simple. ನಿಮ್ಮ ಕಿಡ್ನಿ ಮೆರಿಡಿಯನ್ ಅಲ್ಲಿ ಚೀ ಫ್ಲೋ ಕಡಿಮೆ ಇರುತ್ತೆ, ಅಂದ್ರೆ ಎನರ್ಜಿ ಫ್ಲೋ ಕಡಿಮೆ ಇರುತ್ತೆ. ಸೊ ನಿಮ್ಗೆ ಕಾಲಲ್ಲಿ ಒಂದು ಪಾಯಿಂಟ್, ನಿಮ್ಗೆ ಕೆ ತ್ರೀ ಪಾಯಿಂಟ್ ಗೊತ್ತಾ?
ಇಲ್ಲ ಸರ್, ಗೊತ್ತಿಲ್ಲ. ಆಕ್ಚುಲಿ ತಂಗಿ ನನ್ಗೆ ಇವತ್ತು ಲಿಂಕ್ ಕಳ್ಸಿದಾಳೆ, ಅವಳು ನಿಮ್ ಬುಕ್ ಎಲ್ಲ ತಗೊಂಡ್ ಫಾಲೋ ಮಾಡ್ತಾಳೆ.
ಕಾಯ್ತಿದ್ದಾರೆ, ಅವರಿಗೆ ಯಾರಿಗೂ ವರ್ಷದಿಂದ ಕಾಯೋರಿಗೂ ಕಾಲ್ ಸಿಕ್ಕಿಲ್ಲ.
Sir
ನಿಮ್ಗೆ ಯಾಕೆ ಇವತ್ತು ನಾನ್ ಮಾತಾಡ್ತಾ ಇದೀನಿ, ನನ್ನ ನನಗೆ ಕನೆಕ್ಟ್ ಆಗಿರ ಅಂದ್ರೆ ನಿಮ್ ಮಗಗ ರಿಸಲ್ಟ್ ಬರ್ದಿದೆ. Okay, ಅದಕ್ಕೋಸ್ಕರ ಕನೆಕ್ಟ್ ಆಗಿದ್ರ ನೀವು.
thank you sir.
ನಾನ್ ನಿಮ್ಗೆ ಎರಡು ಪಾಯಿಂಟ್ ತೋರಿಸ್ತೀನಿ ಮೇಡಮ್. ಆ ಎರಡು Point ನ ನೀವು ಇವಾಗೆ ಇಮಿಡಿಯೇಟ್ ಆಗಿ ನಿಮ್ ಮಗನಿಗೆ ಎರಡು ಕೈಯಲ್ಲಿ ಎರಡು ಕಾಲಲ್ಲಿ twenty to thirty times press ಮಾಡಿ.
Okay sir.
ನಿಮ್ ಮಗ ಅನದರ್ ತ್ರೀ ಅವರ್ಸ್ ಅಲ್ಲಿ ಸೂಪರ್ ಆಗಿರ್ತಾನೆ.
Okay sir, thank you.
ಸರಿನಾ? ನೀವು ನಾನು ಇವಾಗ ಸ್ಕ್ರೀನ್ ಶೇರ್ ಮಾಡ್ತೀನಿ, ಜಸ್ಟ್ ಇದ್ರಲ್ಲಿ ಪಾಯಿಂಟ್ಸ್ ತೋರಿಸ್ತೀನಿ ನೋಡಿ.
ಹಾಂ ಸರ್, ಸ್ಕ್ರೀನ್ ಶಾಟ್ ತಗೊಳ್ಳಾ?
ತಗೊಳ್ಳಿಮ್ಮ. ಸೊ ಮೊದಲನೇ ಪಾಯಿಂಟ್ ಕೆ ತ್ರೀ ಕಾಣಿಸ್ತಿದೇನಾ ಇದು?
Yes sir.
ಈ ಕಿಡ್ನಿ ತ್ರೀ ಅಂತ ಇದೆಲ್ಲ ರೆಡ್ ಡಾಟ್, ಆ ಪಾಯಿಂಟ್ ನ ಎರಡು ಕಾಲಲ್ಲಿ ಟ್ವೆಂಟಿ ಟೈಮ್ಸ್ ಪ್ರೆಸ್ ಮಾಡಿ. ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಲಿವರ್ ತ್ರೀ ಕಾಣಿಸ್ತಿದೆನಾ ರೆಡ್ ಡಾಟ್?
ಹಾಂ, ಲೆವೆಲ್ ತ್ರೀ, ಎಸ್ ಸರ್.
ಹಾ, liver three point.
Okay, twenty twenty times ಇವಾಗಲೇ ಮಾಡ್ಲಾ ಸರ್?
ಹಾ, ಇವಾಗೆ ಮಾಡಿ.
ಓಕೆ.
ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು L I eleven. Red dot ಕಾಣಿಸ್ತಿದೆನಾ?
ಹಾ ಹಾ.
ಹಾ, ಈ ಎಲ್ I eleven. ಈ ಮೂರು ಪಾಯಿಂಟ್ ನ ನೀವು ಎರಡು ಕೈಯಲ್ಲಿ ಎರಡು ಕಾಲಲ್ಲಿ ಪ್ರೆಸ್ ಮಾಡಿ.
ಓಕೆ. ಹಾಂ. ಹಾ. Okay.
Twenty to thirty times press ಮಾಡಿ. ಇವಾಗ ಏಳು ಗಂಟೆ ಆಗಿದೆ.
ಹಾಂ.
ನೀವು ಪ್ರೆಸ್ ಮಾಡಿದ್ರೆ another two to three hours ಅಲ್ಲಿ ನಿನ್ ಮಗ ಫುಲ್ ಬಾಡಿ ವಾರ್ಮ್ ಆಗ್ಬಿಟ್ಟು ರೆಡಿ ಆಗ್ತಾನೆ. ನಾನು ಅನದರ್ ಒನ್ ವೀಕು ಮೊಸರು, ಮಜ್ಜಿಗೆ, ಹಾಲು, ಡೈರಿ ಪ್ರಾಡಕ್ಟ್ಸ್ ಕೊಡಬೇಡಿ.
ಹಾಂ. ಹಾಂ. ಓಕೆ.
ಓಕೆ, ಏನೇ ತರಕಾರಿ ಕೊಟ್ರು ಬೇಯಿಸ್ಬಿಟ್ಟು ಕೊಡಿ, ಹಸಿದ್ ಕೊಡಬೇಡಿ.
ಓಕೆ ಸರ್, ಇದು ಇವತ್ತು ಒಂದು ದಿನ ಮಾಡ್ಬೇಕಾ ಇಲ್ಲ ಡೈಲಿ ಮಾಡ್ಲಾ?
ಇವತ್ತೊಂದಿನ ಮಾಡಿ ಮಾ, ರೆಡಿ ಆಗ್ಬಿಡ್ತಾನೆ. ಅದಾಗಿ ಮತ್ತೆ ನಾಳೆ ಒಂದ್ ದಿವಸ ವೇಟ್ ಮಾಡಿ.
ಓಕೆ
ನಾಡಿದ್ದೇನಾದ್ರು ಚೂರ್ ಇದೆ ಅಂದ್ರೆ ಸೇಮ್ ಪಾಯಿಂಟ್ ಮತ್ತೆ ಇನ್ನೊಂದ್ಸತಿ ಮಾಡಿ.
ಸರ್, ಆಮೇಲೆ ಇದೇ ಈ- ಇದೇ ರಾಹುಲ್ಗೆ three four months back sir ಒಂದ್ಸತಿ ಕಾಲೇಜಿಂದ ಟ್ರಿಪ್ಗೆ ಹೋಗಿದ್ದ. ಆವಾಗ ಪಿಜ್ಜಾ ಅದು ಇದು ತಿಂದ್ರು ಫ್ರೆಂಡ್ಸ್ ಎಲ್ಲ. ನೆಕ್ಸ್ಟ್ ತ್ರೀ ಡೇಸ್ ಆದ್ಮೇಲೆ ವಾಪಸ್ ಬಂದ, ಇದ್ದಕ್ಕಿದ್ದಂಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವು ಅಂತಂದ. ನಾನು ಇದೇ ತರ ಹೀಟ್ ಇದೆ ಅಂತ ಅನ್ಕೊಂಡೆ. ಅವಾಗನು ಹಂಗೆ ಮ- ಮೊಸರನ್ನ ಮಜ್ಜಿಗೆ ಅದು ಇದು ಕೊಟ್ಟು ಇದ್ ಮಾಡ್ದೆ, ಕಮ್ಮಿ ಆಗಿಲ್ಲ ಅಂತ ಡಾಕ್ಟರ್ ಹತ್ರ ತೋರಿಸಿದ್ದೆ ಒಂದು ಹಾಸ್ಪಿಟಲ್ ಅಲ್ಲಿ.
ಮತ್ ಮಜ್ಜಿಗೆ ಕೊಡಬೇಡಿ ಮಾ, ತಿಳಿ ಸಾರು, ಮೆಣಸಿನ ಸಾರು, ಓಕೆ, ಆತರ ತಿಳಿ ಸಾರು ಅನ್ನ ಕೊಡಿ.
ಹ್ಮ್. ಓಕೆ.
ಇನ್ನೊಂದು ಡೈಜೆಷನ್ ವೀಕ್ ಇರುತ್ತೆ, ಅದನ್ನ ನೀವು ನಮ್ ಕ್ಲಿನಿಕ್ ಬಂದೇ ಸರಿ ಮಾಡ್ಕೋಬೇಕು.
ಹ್ಮ್. ಅಪಾಯಿಂಟ್ಮೆಂಟ್ ಕೊಟ್ರೆ ಡೆಫಿನೆಟ್ಲಿ ಬರ್ತೀನಿ ಸರ್.
ಜಸ್ಟ್ ಗೂಗಲ್ ಅಲ್ಲಿ Basava Acu Academy ಅಂತ ಸರ್ಚ್ ಮಾಡಿ, ಲೊಕೇಶನ್ ಮ್ಯಾಪ್ ಸಿಗುತ್ತೆ. ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆ ತನಕ ಡೈಲಿ ಓಪನ್ ಇರುತ್ತೆ, ಯಾವುದೇ ದಿನ ರಜೆ ಇರಲ್ಲ.
Okay.
ಹೋಗ್ ಬನ್ನಿ. ಸರಿ.
Okay sir, thank you so much sir.